Welcome to Koligudd all in one channel. ಇವತ್ತು ಹೆಲ್ದಿ ಆ್ಯಂಡ್ ಟೇಸ್ಟಿ ಅತಿ ಸಿಂಪಲಾಗಿ ಮಾಡೋದು palak pulao ಮಾಡೋಣ. ಅದಕ್ಕೆ ಏನೇನು ಬೇಕು, ಯಾವ ಬೇಕು ಅನ್ನೋದನ್ನು ನೋಡೋಣ. ಮಾಡೋಣ ಬರ್ರಿ, ಸ್ಟಾರ್ಟ್ ಮಾಡೋಣ. ಒಂದು ಕಟ್ಟು ಪಾಲಕ್ ಸೊಪ್ಪು, ಒಂದೆರಡು ಉಳ್ಳಾಗಡ್ಡಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಐದರಿಂದ ಆರು ಮೆಣಸಿಕಾಯಿ, ಮಸಾಲೆ ಪದಾರ್ಥ ಏಲಕ್ಕಿ, ಲವಂಗ, ಚಕ್ಕೆ, ಪಲಾವ್ ಎಲೆ, ಹಾಗೆ ಸೋಂಪು, ಒಂದು ನಾಲ್ಕೈದು ಕರಿಮೆಣಸು, ಅರಿಶಿಣ, ಜೀರಿಗೆ, ಸಾಸಿವೆ, ಆಮೇಲೆ ಒಂದು ಗ್ಲಾಸ್ ಅಕ್ಕಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿಕಾಯಿ. ಪಾಲಕ್ ಸೊಪ್ಪನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇವಾಗ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೋತಾ ಇದ್ದೀನಿ ನೋಡಿ, ಚೆನ್ನಾಗಿ ರುಬ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ ಪಾಲಕ್ನ. ಸ್ವಲ್ಪ ಎಣ್ಣೆ, ಸ್ವಲ್ಪ ಶೇಂಗಾ ಕಾಳು ಹಾಕೋಣ. ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ, ಮಸಾಲೆ ಪದಾರ್ಥ, ಹಾಂ ಸ್ಮೆಲ್ ಬರ್ತಿದೆ ನೋಡಿ ಈಗ. ಪಾಲಕ್ ಸೊಪ್ಪನ್ನು ಮಿಕ್ಸಿ ಹಾಕ್ಕೊಂಡಿದ್ದು.
ಉಪ್ಪು, ಎಲೆ ಹಸಿ ವಾಸನೆ ಇರುತ್ತಲ್ಲ, ಅದು ಹೋಗೋವರೆಗೂ ನಾವು ಅದನ್ನು ಇದನ್ನ ಫ್ರೈ ಮಾಡಬೇಕು. ಪೂರ ಫ್ರೈ ಆದಮೇಲೆ ಅದು ಹೋಗಿಬಿಡುತ್ತೆ. ಇವಾಗ ಒಂದು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು, ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಯೂಸ್ ಮಾಡಿರೋದು ರೇಷನ್ ಅಕ್ಕಿ, ಸೊ ಹೀಗಾಗಿ ಅದಕ್ಕೆ ಸ್ವಲ್ಪ ಮ್ಯಾಚ್ ಜಾಸ್ತಿ ನೀರು ಬೇಕಾಗುತ್ತೆ. ಕುಕ್ಕರ್ ಓಪನ್ ಮಾಡೋಣ ಇವಾಗ. ನೋಡಿ ಸ್ನೇಹಿತರೆ.